ಮಾತಿಗೆ ಗುರುನಾಥ ಆಡಿದ ಮಾತಿ ಅಪ್ಪ ಹೇಳಿದಂತ ಬರೆದಿಟ್ಟಂತ ವಾಕ್ಯಕ್ಕ ಯಾವ ರೀತಿ ಲೆಕ್ಕ ತೊಗೊಂಬರ್ತಾಳ ಆ ತಾಯಿಗೆ ಗೊತ್ತದ. ಲೋಕಕ್ಕೆ ಮಹಾವಾಯು ಬೀಸೈತೆ. ಧಾನ್ಯಗಳು, ರಸವರ್ಗಗಳು ಒಂದು ಲೆಕ್ಕಕ್ಕೆ ಮಾರ್ತಾವಂದ್ರು ಮಾಘ ಪುಷ್ಯ ಮಾಘ ಪಾಲು ಪಾಲ್ಗುಣದೊಳಗೆ ಮಂದ ಆದೈತೆ. ಆದರೂ ಯಾರ ಶಾಂತಿ ಸಮಾಧಾನದಿಂದ ಗುರುನಾಥನ ಪಾದ ಹಿಡ್ಕೊಂಡು ಆ ಶ್ರೀದೇವಿಯ ಚಂದ್ರಗಿರಿ ದೇವಿಯ ಪಾದ ಹಿಡ್ಕೊಂಡು ಹೋಗ್ತಾರೆ, ಸುಖ ಸಿಗ್ತೈತೆ. ಅದಕ್ಕ ಕಾಶಿಯ ವಿಶ್ವನಾಥ ಧರೆಗಿಳಿದು ಬಂದ. ಕಾಶಿಯ ವಿಶ್ವನಾಥ.